ವರದಿ Prashant S Nagnuri.
Public network TV Karnataka. Hukkeri doctor BR Ambedkar ಮೂರ್ತಿ ಪ್ರತಿಷ್ಠಾನ ಸಮಿತಿ ಹುಕ್ಕೇರಿ ಡಾಕ್ಟರ್ BR Ambedkar ಭವ್ಯ ಮೂರ್ತಿ ಪ್ರತಿಷ್ಠಾಪನೆ ಅನಾವರಣ. ಹೌದು ವೀಕ್ಷಕರೇ, ದಿನಾಂಕ 25/1/2025ರಂದು ಶನಿವಾರ ದಿವಸ ಹುಕ್ಕೇರಿಯ ಬಸವೇಶ್ವರ್ ಕೋರ್ಟ್ ಸರ್ಕಲ್ ಹತ್ತಿರ ಹಳೆ ತಹಶೀಲ್ದಾರ್ ಆಫೀಸ್ ಆವರಣದಲ್ಲಿ ಡಾಕ್ಟರ್ BR Ambedkar ರವರ ಭವ್ಯ ಮೂರ್ತಿ ಲೋಕಾರ್ಪಣೆಗೊಳ್ಳಲಿದೆ. ಸಮಾನತೆಯ ಕನಸುಗಾರನ ಮೂರ್ತಿ ಅನಾವರಣಕ್ಕೆ ಸಕಲ ಸಿದ್ಧತೆಗಳು ಪ್ರಾರಂಭಗೊಂಡಿವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಮರಿಮೊಮ್ಮಗನಾದ ಆಯುಷ್ಮಾನ್ ರಾಜರತ್ನ ಅಂಬೇಡ್ಕರ್ ರವರು ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಮಾನವ, ದಿನದಲಿತರ ಬಂಧು, ಸಮಾನತೆಯ ಕನಸುಗಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಬೃಹತ್ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸುವರು. ಈ ಕಂಚಿನ ಪ್ರತಿಮೆಯ ದಾನಿಗಳು ಶ್ರೀಮತಿ ರಾಜೇಶ್ವರಿ, ಶ್ರೀ ವಿಶ್ವನಾಥ್ ಚಾರಿಟೇಬಲ್ ಟ್ರಸ್ಟ್, ಬೆಲ್ಲದ ಬಾಗೇವಾಡಿ. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಶ್ರೀಗಳು, ಗಣ್ಯಾತಿ ಗಣ್ಯರೆಲ್ಲರೂ ಆಗಮಿಸುವರು. ನಿಖಿಲ್ ಉಮೇಶ್ ವಿಶ್ವನಾಥ್ ಕತ್ತಿ, ಶಾಸಕರು, ಹುಕ್ಕೇರಿ ಮತಕ್ಷೇತ್ರ.
ಸರ್, ನಾಳಿನ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಕ್ಕೆ ಸಕಲ ಸಿದ್ಧತೆಗಳು ಏನೇನು ಮಾಡ್ಕೊಂಡಿದ್ದೀರಿ ಸರ್?
ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ. HC Madevappa, ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ ಮತಕ್ಷೇತ್ರ.
ದಿನಾಂಕ 25ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್
ಪ್ರಿಯಾಂಕ್ ಸತೀಶ್ ಜಾರಕಿಹೊಳಿ, ಸಂಸದರು, ಚಿಕ್ಕೋಡಿ ಲೋಕಸಭೆ ಮತಕ್ಷೇತ್ರ.
ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರುಳು ಕುಡಿಯಾದಂಥ ರಾಜರತ್ನ Ambedkar ಅವರು ಕಂಚಿನ ಪ್ರತಿಮೆಯನ್ನು ಉದ್ಘಾಟನೆಗೊಳಿಸಲಿದ್ದು, ಕುಪ್ವಾಡದ ಬಂತೇಜಿಯವರು ಸಹಿತ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ.
ಪ್ರಸಾದ್ ಅಬ್ಬಯ್ಯ ಶಾಸಕರು, PM Narendra Swamy ಶಾಸಕರು, ರಮೇಶ್ ವಿಶ್ವನಾಥ್ ಕತ್ತಿ, ಮಾಜಿ ಸಂಸದರು, ಚಿಕ್ಕೋಡಿ ಮತಕ್ಷೇತ್ರ. ಚನ್ನರಾಯ ಹಟ್ಟಿಹೊಳಿ, ವಿಧಾನ ಪರಿಷತ್ ಸದಸ್ಯರು.
ಅದೇ ರೀತಿ MLC ಅವರಾದಂಥ ಚಂದ್ರರಾಜ್ ಹಟ್ಟಿಹೊಳಿ ಅವರು, MP ಅವರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಗೂ ಇನ್ನೂ ಬಹಳಷ್ಟು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದಂಥ ನಿಖಿಲಣ್ಣ ಕತ್ತಿಯವರು ವಹಿಸಲಿದ್ದಾರೆ.
ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಈ ಎಲ್ಲ ಗಣ್ಯರು ಪಾಲ್ಗೊಳ್ಳುವರು. ಈ ಕಾರ್ಯ
ಅದೇ ರೀತಿ ಮಾಜಿ ಲೋಕಸಭಾ ಸದಸ್ಯರಾದಂಥ ಹಾಗೂ ಈ ಪ್ರತಿಮೆಯನ್ನು ಅವರ ಮಾತೋಶ್ರೀಯವರ ಹೆಸರಿನಲ್ಲಿ ನೀಡಿದಂಥ ರಮೇಶಣ್ಣ ಕತ್ತಿಯವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ಪೂರ್ವ ಸಿದ್ಧತೆಯಾಗಿ ಪೆಂಡಾಲ್ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ವಾಹನಗಳ ನಿಲುಗಡೆ ವ್ಯವಸ್ಥೆ ಆಗಿರ್ಬೋದು, ಜನರಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು ಹಾಗೂ ಇನ್ನಿತರ ಅವರಿಗೆ ಹೋಗಿ ಬರಲಿಕ್ಕೆ ವಾಹನಗಳ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಹಿತ ನಾವು ಹಲವಾರು ಕಮಿಟಿಗಳನ್ನು ಮಾಡಿಕೊಂಡಿದ್ದು, ಪ್ರತಿಯೊಂದು ಕಮಿಟಿಯ ಜವಾಬ್ದಾರಿಯನ್ನು.
ಸರ್, ನಾಳಿನ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಕ್ಕೆ ಸಕಲ ಸಿದ್ಧತೆಗಳು ಏನೇನು ಮಾಡ್ಕೊಂಡಿದ್ದೀರಿ ಸರ್?
ದಿನಾಂಕ 25ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನು ಉದ್ಘಾಟನಾ ಇಟ್ಟುಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಮಂತ್ರಿ ಮಹೋದಯರು ಆಗಮಿಸಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶನ ಜಾರಕಿಹೊಳಿ ಅವರು, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪ ಸಾಹೇಬರು, ಹುಬ್ಬಳ್ಳಿ ಪೂರ್ವದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಅವರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರುಳು ಕುಡಿಯಾದಂಥ ರಾಜರತ್ನ ಅಂಬೇಡ್ಕರ್ ಅವರು ಕಂಚಿನ ಪ್ರತಿಮೆಯನ್ನು ಉದ್ಘಾಟನೆಗೊಳಿಸಲಿದ್ದು, ಕುಗ್ವಾಡದ ಬಂತೇಜಿಯವರು ಸಹಿತ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿ MLC ಅವರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರು, MP ಅವರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ಹಾಗೂ ಇನ್ನೂ ಬಹಳಷ್ಟು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾದಂಥ ನಿಖಿಲಣ್ಣ ಕತ್ತಿಯವರು ವಹಿಸಲಿದ್ದಾರೆ. ಅದೇ ರೀತಿ ಮಾಜಿ ಲೋಕಸಭಾ ಸದಸ್ಯರಾದಂಥ ಹಾಗೂ ಈ ಪ್ರತಿಮೆಯನ್ನು ಅವರ ಮಾತೋಶ್ರೀಯವರ ಹೆಸರಿನಲ್ಲಿ ನೀಡಿದಂಥ ರಮೇಶಣ್ಣ ಕತ್ತಿಯವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ಪೂರ್ವ ಸಿದ್ಧತೆಯಾಗಿ ಪೆಂಡಾಲ್ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ವಾಹನಗಳ ನಿಲುಗಡೆ ವ್ಯವಸ್ಥೆ ಆಗಿರ್ಬೋದು, ಜನರಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು ಹಾಗೂ ಇನ್ನಿತರ ಅವರಿಗೆ ಹೋಗಿ ಬರಲಿಕ್ಕೆ ವಾಹನಗಳ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಹಿತ ನಾವು ಹಲವಾರು ಕಮಿಟಿಗಳನ್ನು ಮಾಡಿಕೊಂಡಿದ್ದು, ಪ್ರತಿಯೊಂದು ಕಮಿಟಿಯ ಜವಾಬ್ದಾರಿಯನ್ನು ಅವರವರಿಗೆ ವಹಿಸಿದ್ದು, ಎಲ್ಲ ಕಾರ್ಯಕ್ರಮವು ಯಶಸ್ವಿಗೋಸ್ಕರ ಎಲ್ಲ ತಾಲೂಕಿನ ದಲಿತ ನಾಯಕರು, ಹಿರಿಯರು ಬಹಳಷ್ಟು ಮುತುವರ್ಜಿ ವಹಿಸಿ ಕೆಲಸವನ್ನು ಮಾಡ್ತಿದ್ದಾರೆ. ಅವರವರ ಕೆಲಸಗಳನ್ನು ಎಲ್ಲರೂ ಅಚ್ಚುಕಟ್ಟಾಗಿ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲರೂ ಶ್ರಮಿಸುತ್ತಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಸುಮಾರು 10,000 ಜನ ಸೇರುವ ನಿರೀಕ್ಷೆ ಇದ್ದು, ಎಲ್ಲ ಜನರಿಗೆ ಊಟದ, ನೀರಿನ ಹಾಗೂ ಹೋಗುವ ಗಾಡಿ ವ್ಯವಸ್ಥೆಯನ್ನು ನಮ್ಮ ಕಮಿಟಿಯಿಂದ ಮಾಡಿದ್ದು, ಇದಕ್ಕೆ ಪೆಂಡಾಲ್ ವ್ಯವಸ್ಥೆಯನ್ನು ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ನಿರ್ವಹಿಸುತ್ತಿದ್ದು, ಊಟದ ವ್ಯವಸ್ಥೆಯನ್ನು ಮಾನ್ಯ ಮಾಜಿ ಸಂಸದರಂಥ ರಮೇಶಣ್ಣ ಕತ್ತಿಯವರು ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಜನರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡ ನಮ್ಮ ಎಲ್ಲ ಯುವಕರು ಕಾರ್ಯನಿರ್ವಹಿಸುತ್ತಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸುವಂಥ ಒಂದು ವ್ಯವಸ್ಥೆ ಐತೆ ಸರ್, ತಾವೇನು?
ಮುಖ್ಯಮಂತ್ರಿಯವರನ್ನು ಕರೆಸಬಹುದಿತ್ತು, ಆದರೆ 26 ಜನವರಿ 26 ಇರುವುದರಿಂದ ಅವರ ಡೇಟ್ ನಮಗೆ ಲಭ್ಯ ಆಗಲಿಲ್ಲ. ಅಲ್ಲದೆ ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಆ ಕಾರ್ಯವನ್ನು ನಾವು ವಹಿಸಿದ್ವಿ. ಅವರು 25ಕ್ಕೆ ಡೇಟ್ ಕೊಟ್ಟಿದ್ದರಿಂದ ನಮಗೆ ಆ ಡೇಟಿಗೆ ಮುಖ್ಯಮಂತ್ರಿಯವರು ಲಭ್ಯ ಆಗಲಿಲ್ಲ.
ಈ ಕಾರ್ಯಕ್ರಮದಲ್ಲಿ ಸುಮಾರು 10,000 ಸಾರ್ವಜನಿಕರು ಸೇರುವ ಸಂಭವವಿದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕುಡಿಯುವ ನೀರು, ಊಟದ ವ್ಯವಸ್ಥೆ ಹಾಗೂ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮವೂ ಕೂಡ ಹಮ್ಮಿಕೊಳ್ಳಲಾಗಿದೆ.
ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಹುಕ್ಕೇರಿ ತಾಲೂಕಿನ ಸಾರ್ವಜನಿಕರು ತಾವೆಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂಬುದೇ ಪ್ರತಿಷ್ಠಾನ ಸಮಿತಿಯ ಕೋರಿಕೆಯಾಗಿದೆ. ವರದಿ Prashanth S Naganuri, Public Network TV, Karnataka.
Hukkeri ತಾಲೂಕಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಮಾಡ್ತಾ ಇದ್ದಾರೆ, ತಮಗೇನು ಅನಿಸ್ತದ ಸರ್?
ಭಾಳ ಸಂತೋಷ ಅನ್ನಿಸ್ತದೆ. ಯಾಕಂತಂದರೆ ಸುಮಾರು ದಿನಗಳೆಲ್ಲ, ಸುಮಾರು ವರ್ಷಗಳಿಂದ ಈ ಬೇಡಿಕೆ ಇತ್ತು. ಅಂಬೇಡ್ಕರ್ ಭಾವಚಿತ್ರ ಜೊತೆಗೆ ಇಲ್ಲಿ ಮೂರ್ತಿಯನ್ನು ಅನಾವರಣ ಮಾಡ್ಬೇಕು, ಜೊತೆಗೆ ಜಾಗ ಕೂಡ ಲಭ್ಯ ಬೇಕು ಅಂತ ನಮ್ಮ ಹಲವಾರು ವರ್ಷಗಳಿಂದ ಬೇಡಿಕೆ ಇಟ್ಟಿದ್ದು, ಹೋರಾಟ ಕೂಡ ಮಾಡ್ತಾ ಬಂದಿದ್ದು ಕೂಡ ಇದರ ಶ್ರಮ ಶ್ರೀ ಸುರೇಶನ್ನ ತಳವಾರ್ ಅವರಿಗೆ ಸಲ್ತಕ್ಕದ್ದು. ಯಾಕಂತಂದರೆ ಅವರ ನಿರಂತರ ಒಂದು ಪ್ರಯತ್ನದಿಂದ ಇವತ್ತಿನ ದಿವಸ ಹುಕ್ಕೇರಿ ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇವತ್ತಿನ ದಿವಸ ಉದ್ಘಾಟನಾ ಸಮಾರಂಭ 25ನೇ ತಾರೀಕು ಇರುವುದರಿಂದ ಎಲ್ಲರೂ ಪ್ರತಿಯೊಬ್ಬೊಬ್ಬರು ಯುವಕರು ಹಾಗೂ ವಯಸ್ಸಾದವರು ಕೂಡ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ ಹಾಗೂ ಕೆಲಸ ಹಗಲಿರುಳು ಅನ್ನೋದೇ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಇದೊಂದು ಭಾರಿ ಬಾಬಾ ಸಾಹೇಬರ ಒಂದು ಇತಿಹಾಸನ ಇಲ್ಲಿ ನಿರ್ಮಾಣ ಆಗ್ತದೆ. ಯಾಕಂತಂದ್ರೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಡೀತಾವೆ. ಆ ನಡೆಯೋಕೆ ಒಂದು ಅವಕಾಶ ಮಾಡಿಕೊಂಡ್ರೆ ಎಲ್ಲರಿಗೂ ನಾನು ಧನ್ಯವಾದನ ಸಲ್ಲಿಸ್ತಾ, ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ.
ಸುರೇಶ್, ಒಂದು ನಿಮಿಷ.
ಧನ್ಯವಾದಗಳು.
ಬರ್ರಿ ಪ್ರಜ್ವಲ, ಬಾ ರಮೇಶ ಬಾ.
ಮೂರ್ತಿ ಅನಾವರಣ ಆದ ನಂತರ ರೀ
ಕಾರ್ಯಕ್ರಮ ಪ್ರಾರಂಭವಾಗಿ 3-4 ಗಂಟೆ ತನಕ ಸಾರ್ವಜನಿಕ ಸಭೆ ಮುಗೀತದೆ. ಮುಗಿದ ನಂತರ ಸಾಯಂಕಾಲ ಎಲ್ಲ ಜನರಿಗೆ ಮನರಂಜನೆ ಕಾರ್ಯಕ್ರಮ ಇದೆ. ಅವತ್ತು ನಮ್ಮ ದಿಲೀಪ್ ಕುರಂದವಾಡೆ ಅವರ ಪ್ರಾಯೋಜಕತ್ವದಲ್ಲಿ ಆ ಕಾರ್ಯಕ್ರಮ ನಡೆಯುತ್ತದೆ.